Welcome back to my channel. March ಎಂಟನೇ ತಾರೀಕು ಶುಕ್ರವಾರ ಬಂದು ಮಹಾಶಿವರಾತ್ರಿ ಹಬ್ಬ ದಿನ ತುಂಬ ವಿಶೇಷವಾಗಿ ಒಂದು ಹೂವನ್ನು ಏರಿಸಿದ್ರೆ ಸಾಕು ಶಿವನಿಗೆ, ಶಿವ ಪ್ರಸನ್ನನಾಗಿ ನಮ್ಮ ಕಡು ಬಡತನ, ಹುಟ್ಟು ಬಡತನ ಅಂತ ಏನು ಹೇಳ್ತೀವಿ, ಆ ಬಡತನನೆಲ್ಲ ನೀಗಿಸಿ ಎಷ್ಟೋ ತಲೆಮಾರುಗಳು ಕುತ್ಕೊಂಡು ತಿನ್ನುವಷ್ಟು ಆಸ್ತಿ, ಸಮೃದ್ಧಿ, ಅಭಿವೃದ್ಧಿ, ಮನೆಯಲ್ಲಿ ಸುಖ ಶಾಂತಿ ಎಲ್ಲ ನೆಲೆಸೋ ರೀತಿಯಲ್ಲೇ ನೋಡ್ತಾನೆ ಸ್ನೇಹಿತರೆ. ಅಷ್ಟು ವಿಶೇಷವಾದ ಒಂದು ಹೂವು. ನಾವು ಮಹಾಶಿವನಿಗೆ ತುಂಬ ಆಡಂಬರದ ಪೂಜೆ ಯಾವಾಗಲೂ ಅಷ್ಟೇ ಮಾಡೋದಿಲ್ಲ, ತುಂಬ ಸರಳವಾದ ವಿಧಾನದಲ್ಲೇ ಮಾಡುವಂಥ ಒಂದು ಪೂಜಾ ವಿಧಾನದ ಬಗ್ಗೆ ಕೂಡ ನಾವು ತಿಳ್ಕೊಳ್ಬೇಕಾಗುತ್ತೆ. ನೀವು ಏನು ಮಾಡಲಿಲ್ಲ ಅಂದ್ರೂ ನೀವು ಡಿಸ್ಪ್ಲೇ ಆಗ್ತಾ ಇರುವ ಒಂದು ಹೂವನ್ನು ನೋಡಿ, ನಾಗಶಿವಲಿಂಗ ಪುಷ್ಪ ಅಂತ ಕರಿತೀವಿ. ಶಿವನಿಗೆ ಮಾತ್ರ ಇಡುವಂಥ ಹೂವು. ಈ ಹೂವು ಬಂದು ಎಲ್ಲ ಪೂಜೆಗಳಲ್ಲೂ ಕೂಡ ಬಳಸೋದಿಲ್ಲ. ತುಂಬ ಸಾಧಾರಣವಾಗಿ ಶಿವನಿಗೆ ಮಾತ್ರ ಒಂದು ಈ ಹೂವನ್ನ ನಾವು ಇಡ್ತೀವಿ. ತಪ್ಪದೆ ಈ ಹೂವು ಸಿಕ್ಕಿದ್ರೆ ಮಾತ್ರ ನೀವೇ ಅದೃಷ್ಟವಂತರು ಸ್ನೇಹಿತರೆ. ಎಷ್ಟೇ ಬಡತನವಿದ್ರೂ ನಾವು ಶ್ರೀಮಂತರಾಗಬಹುದು. ಎಷ್ಟು ತಲೆಮಾರುಗಳು ಕುತ್ಕೊಂಡು ತಿನ್ನುವಷ್ಟು ಸಿರಿ ಸಂಪತ್ತು ಸಮೃದ್ಧಿ ಕೊಡ್ತಾನೆ. ಅಷ್ಟು ನಮಗೆ ಅದೃಷ್ಟ ಅನ್ನೋದು ಒಲಿದು ಬರುತ್ತೆ. ತಪ್ಪದೆ ಶಿವಲಿಂಗನ ಮೇಲೆ ಹೂವನ್ನು ಏರಿಸಿದಾಗ ಈ ಎಡೆ ಎತ್ತಿದ ಹಾವು ಯಾವ ರೀತಿಯಲ್ಲಿರುತ್ತೋ ಅದೇ ಶೇಪಲ್ಲೇ ಈ ಹೂವು ಇರುತ್ತೆ. ಈ ಹೂವಕ್ಕೆ ಅಷ್ಟು ಪ್ರಾಮುಖ್ಯತೆ ಇರುವುದರಿಂದ ತಪ್ಪದೆ ಮಹಾಶಿವರಾತ್ರಿಯ ದಿನ ಶಿವನಿಗೆ ನೀವು ಏರಿಸಲು ಪ್ರಯತ್ನಿಸಿ. ಈ ಹೂವು ಸಿಗಲಿಲ್ಲ ಅಂದರೆ ಮಾತ್ರ ಲೋಟಸ್ ಕೂಡ ನಾವು ಇಡಬಹುದು. ಯಾಕಂದರೆ ಒಂದು ಪರ್ಯಾಯವಾಗಿ ಒಂದು ಹೂವು ಸಿಗಲಿಲ್ಲ ಅಂದರೆ ಆ ಹೂವು ಕೂಡ ಇಡಬಹುದು. ಹಾಗೆ ಲೋಟಸ್ಸನ್ನು ನಿಮಗೆ ಸಿಗಲಿಲ್ಲ ಅಂದರೆ, ಅಂದರೆ ತಾವರೆ ಹೂವು ಅಂತ ಏನು ಹೇಳ್ತೀವಿ, ಅದು ಸಿಗಲಿಲ್ಲ ಅಂದರೆ ನಾವು ಶಿವನಿಗೆ ಏನೆಲ್ಲ ಇಷ್ಟ ಅಂತ ನಾನು ಈ ಹೂಗಳಲ್ಲೇ ತಿಳಿಸ್ಕೊಡ್ತೀನಿ. ಎಷ್ಟು ಹೂವು ಸಾಧ್ಯ ಆಗುತ್ತೋ ಅಷ್ಟರಲ್ಲಿ ಒಂದಾದರೂ ನೀವು ಇಡೋದಕ್ಕೆ ಪ್ರಯತ್ನಿಸಿ. ಹಾಗೆ ದಾಸವಾಳದ ಹೂವು ಅನ್ನೋದು ಕೂಡ ತುಂಬ ವಿಶೇಷವಾಗಿ ಇರುತ್ತೆ. ಬಿಲ್ವಪತ್ರೆ ಎಲ್ರಿಗೂ ಗೊತ್ತಿರುವಂಥದ್ದೇ. ಏಕ ಬಿಲ್ವಪತ್ರೆ ಸಿಗುತ್ತೆ, ತೃತೀಯ ಬಿಲ್ವಪತ್ರೆ ಕೂಡ ಸಿಗುತ್ತೆ. ಎಷ್ಟು ವಿಶೇಷವಾಗಿ ನಿಮಗೆ ಯಾವುದು ಸಿಗುತ್ತೋ ಇಷ್ಟರಲ್ಲೂ ಒಂದು ಹೂವನ್ನ ಏರಿಸಬಹುದು. ಆದರೆ ನಾಗಪುಷ್ಪಲಿಂಗ ಹೂವು ತುಂಬ ಅಂದರೆ ತುಂಬ ವಿಶೇಷವಾಗಿರುತ್ತೆ. ಮಂತ್ರ ಕೂಡ ಇಲ್ಲಿ ಶೇರ್ ಮಾಡಿದ್ದೀನಿ. ಆ ಮಂತ್ರನೂ ನೀವು ಪಠಣೆ ಮಾಡೋದ್ರಿಂದ ಒಂಬತ್ತು ಬಾರಿ ಪಠಿಸಿ. ಮಹಾಶಿವನೇ ಪಾರ್ವತಿ ದೇವಿಗೆ ಹೇಳಿರುವಂತಹ ಮಂತ್ರ ಸ್ನೇಹಿತರೆ. ಈ ಒಂದು ಮಂತ್ರನ ಕಲಿಯುಗದಲ್ಲಿ ನಾವುಗಳೆಲ್ಲ ಹೇಳ್ಕೊಳ್ಳೋದ್ರಿಂದ ಎಷ್ಟೋ ಕಠಿಣವಾದ ಕಷ್ಟಗಳನ್ನು ನಾವು ಜಯಿಸಿ ಮುಂದೆ ಹೋಗುವ ಒಂದು ಬುದ್ಧಿಶಕ್ತಿ, ಆರೋಗ್ಯ, ಆಯುಸ್ಸು ಎಲ್ಲವನ್ನು ಕೊಟ್ಟು ಆ ತಂದೆ ಕಾಪಾಡ್ತಾನೆ. ಅಷ್ಟು ಶಕ್ತಿ ಇರುವಂತಹ ಒಂದು ಮಂತ್ರ ಕೂಡ. ನೀವು ಆ ದಿನ ಈ ಮಂತ್ರ ಹೇಳ್ಕೊಳ್ತಾ ಈ ಹೂವನ್ನು ಕೂಡ ಇಡಿ. ತುಂಬ ಸರಳವಾದ ವಿಧಾನದಲ್ಲೇ ತಿಳಿಸಿದ್ದೀನಿ. ನಿಮ್ಮ ನಿಮ್ಮ ಶಕ್ತಿಯ ಅನುಸಾರ ಮಾಡ್ಕೊಳ್ಳಿ. ಇಷ್ಟೇ ಸುಲಭವಾಗಿ ಆ ದಿನ ಉಪವಾಸ ಇದ್ದು ಪೂಜೆ ಜಾಗರಣೆ ಇದ್ದು ಎಲ್ಲ ಮಾಡ್ಕೊಳ್ತಾರೆ. ನಿಮ್ಮ ಶಕ್ತಿಯ ಅನುಸಾರ ಇದೆಲ್ಲ ಮಾಡ್ಕೊಳ್ತಾ ಅದರ ಜೊತೆ ಈ ಹೂವನ್ನ ತಿಳಿಸಿದ್ದೀನಿ ಹಾಗೂ ಈ ಮಂತ್ರ ಕೂಡ ತಿಳಿಸಿದ್ದೀನಿ. ಇಷ್ಟೇ ಸುಲಭವಾಗಿ ಸ್ನೇಹಿತರೆ, ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.